ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಅದೀಗ ನೈನ್ ಪಾಯಿಂಟ್ ನೈನ್ ಇಂಜಿನ್ ತಕೋಯಿರಿ. ಈಗ ಅದೀಗ ಸಮ್ ಮಾಡ್ತೀನಿ ಹೇಳಿರ ಇಂಜಿನ್ ಕೂಡ್ಸೋದು ಅದು. ಮತ್ತೀಗ ಅದೊಂದು ಹೆಸರು ಹಾಕಿ ಬರ್ತೀಗ ಹಾಗೆ ಎರಡು ಒಟ್ಟು ದ್ರಾಕ್ಷ ಇಷ್ಟಿಚ ಹಂಗೆ ಏನಾಗ್ತ ಗೊಂಡೋ ಜನ.
ಹಂಗ ಹಂಗ लागना सकल.
ಈಗ ಅಲ್ಲಿತ್ತು, ಇದು ಇಲ್ಲ, ಇದು ತಗೋಕೆ ಮನೆ ಇಷ್ಟೇ ಯಾರಿಗೆ ಬಂದ ಇಲ್ಲಿ ಹತ್ತಿ ರಾಮ ಅಂತ ಮತ್ತೆ ಚು ಪೈಪ್ ಹಾಂ ತವೆ ತಂಗ ಬಡೇನ. ಅದೀಗ ಈ ಸೈಡ್ ಇದು ಸ್ವಲ್ಪ ಆ ಸೈಡ್ ಮಾಡ್ರೆ ಮತ್ತೆ ಎಕ್ಸ್ಟ್ರಾ ಬೋಲ್ಟ್ ಒಂದು ಇದಾಗಿತ್ತು ಪ್ಲೇಟ್ ಕಣೆ ಮೂಲಿದ ಕಣೆ ಅದೇ ಥರ ನಾಲ್ಕು ಹಾಕಿ ಅದೇ ಹೇರ್ ಬತ್ತ ಸಚಿರ್ ಸುಖ. ಒಂದು ಹೆಸರು ಬಂದಿದೆ ನಮ್ಮದು ಹೊನ್ನೂರು ಬಾಡಿ. ತುಂಬ ಜನ ಶಿರೂರಲ್ಲಿ ಹೇಳ್ತಿದ್ದೀರಿ, ಅಲ್ಲ ಇದು ಬೇರೆ. ಇವತ್ತು ಒಂದು ಸಾಮ ಮಳೆ ಬರ್ತಿದ್ದೀಗ, ವೆದರ್ ಇತ್ತು ಚಿಲ್ ವೆದರ್ ಕೋಲ್ಡ್. ಆ ಬದಿ ಒಂದು ಹೆಸರು ಹೋಗಿದ್ದಾಗ ಇದು ಎಂತ ಮಾಡ್ತಿ, ಮಳೆ ಬಂತಂದ್ರೆ ಎಲ್ಲ ಚಂಡಿ ಹತ್ತಿ. ಶ್ರೀ ಮಾರಿಯಮ್ಮ ಅಂದು ಇಂಜಿನ್ ಕುಳಿಸ್ತ ಎಂತ ಕುದ್ರಿ ಕುದ್ರಿ ಹೊಡ್ದಂಗಿತ್ತ ಓಟ. ನಿಮ್ಗೆ ವೀಡಿಯೋ ಮಾಡಿ ತೋರ್ಸು ಅಂದರೆ ಫುಲ್ ಇವು ಈಗ ಬೈಂದ ಎಲ್ಲಾರು ಮಾತ್ರ ಕುದ್ರಿ ಓಟ ನಿಮ್ಗೆ ತೋರಿಸ್ತೇ ನಿಮಗೆ ಇಬ್ಬಿಬ್ರು ಇದ್ರು ಗೊತ್ತಾಗ್ತದು ಓಡ್ದು ಹೆಂಗಿತ್ತು ಎಂತ ಓಡ್ದು ಬಿದ್ದ ಸಖತ್ ಓಡ.
ಅಂತ ಕೂಡ ಆಗಿತ್ತಲ್ಲ ಕೂಡ.
ಸರ್ಕ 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 ಅಂದ್ರೆ ನೈನ್ ಪಾಯಿಂಟ್ ನೈನ್ ಒಂದು ಗಳಿಗಳು ಜೀವಿತಗಳಿಗೆ ಜಸ್ಟ್ ಜೀವಿ ಬಂಗಡಿ ಜೀವಿ ಬಂಗಡಿ ತಗೊಂಡ್ರೆ ಸಣ್ಣ ಬಂಗಡಿ. ಇವತ್ತು ಎಂತ ಇಲ್ಲಿ ಒಂದು ಬಕೆಟ್ ಐತಿ, ಎಂತ ಎಂತ ಇಲ್ಲ. ಖಾಲಿ ಖಾಲಿ. ಇವತ್ತೆಂತ ಜಾಸ್ತಿ ಮೀನಿಲ್ಲ ಇವತ್ತು. ಈ ಪಸ ಪಸ ನೀರು ಒಳ ಹಾರತ್ ಅಂತ ಇಲ್ಲಿ ಮೂಗಂಬಗಾದಿಲ್ಲ ಚಂಡಿಗೆ ಹೋದ್.
ಎರಡನೇ ಸತಿ ಇದೀಗ ಎರಡು ಸತಿ ಐತಿ ಇಂಜಿನ್ ಬಂದ್ ಬಿದ್ದತಿ. ಈಗ ರನ್ನಿಂಗ್ ಬದಿ ಬಂದ್ ಬೀಳತ್ತ ಅದು. ಈಗ ಪಿಟ್ಟರ್ ಬತ್ತೆ ಅಂತ ಹೇಳಿರ ಒಂಬತ್ತುವರೆಗೆ ಅಲ್ಲಿ ವಾಪಸ್ ಹಾಕಿ ಅದಕ್ಕೆ ಅಂತ ಮತ್ತೆ ಎಷ್ಟು ಖರ್ಚಾತ ಮಾರ್ರೆ ಇದ್ದಿ ಅಂತ ಮಾರ್ರೆ. ಅದು ಎಣ್ಣೆಗೆ ಅಂತ ಹಾಪುದು ಎದ್ದೇವ್ರ ಸರ ಸರ ಹೊತ್ತಪ್ಪ ಎಣ್ಣೆ. ಅದಾರ ಎಂಟು ಎಚ್ ಪಿ ಆರ್ ಒಂದು ನಾಲ್ಕು ಒಂದು ಎಂಟು ದಿನ ಬತ್ತೈತಿ ಒಂದು ಕ್ಯಾನ ಆರು ದಿನ ಏಳು ಎಂಟು ದಿನ ಬತ್ತೈತಿ. ಇದು ಅಂತಿಲ್ಲ.
ಹದಿನಾಲ್ಕು ಬಂಗಡಿ ಅದಕ್ಕೆ ಸಕ್ಕರೆ ಬರ್ತೀಯ ಹದಿನಾಲ್ಕು
ವೇಯಿಂಗ್ ಮಿಷಿನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಬ.
ಏ ಹದಿನಾಲ್ಕು ಬಂಗಡಿ ಪೂರ
ಇಷ್ಟೇ ಬಂಗಡ
ಇಂತ ಕಲ್ತಿಯ ಹಾಂ ಇಂತ ಕಲ್ತ ಪೂರ ನಕ್ಕ
ನಮ್ಗೊಂದು ಆ ಬೇರೆ ಆ ಎಣ್ಣೆಗೆ ಹಾಕಿ ಎಲ್ಲ ಫ್ರೈ ಮಾಡಬೇಡ, ಒಂಚೂರು ಒಳ್ಳತ್ತಿಲ್ಲ ಅದು.
ಪೂರ ಸಗರ್ತ ಚೂರು ಒಳ್ಳೆ ಆನೆ ಕಷ್ಟ ಪ್ರಯತ್ನ
ಇದು ಅಪ್ನಿಗೂ ಅದು ಒಂಥರ ಅದೊಂದು ಯಾವ ಥರ ಒಳ್ಳತ್ತೊಂದಿಲ್ಲ. ನಮಗೆಲ್ಲ ಇಷ್ಟವೇ ಆತಿಲ್ಲಪ್ಪ ಅದು. ನಮ್ಗೆ ಅದೇ ಅಂತ ಗೊತ್ತಾ, ಅದು ಹೀಗೆ ಬೆಸ್ತ್ಕೊಂಡಿದೆ ಕಾವಲಿ ಮೇಲೆ ಅದು ಸಾಕದ. ಟೀ ಬಂದ್ಬಿಡು ಕೆಲ ಕಾಣಿಕಿದೆ ಎಷ್ಟು ಕೆ ಜಿ ತಂದದ
ಏನಕ್ಕನೆ
ಅದು ಫುಲ್ ಇಡೋಕಾತಿಲ್ಲ.
ಪೂರ ವರ್ಷ
ಎಂತಕ್ಕೆ
ಅದು ಲಿಮಿಟ್ ಇಪ್ಪತ್ತು ಕೆಜಿ ಮಾತ್ರ ಅಣ್ಣ.
ಅಣ್ಣ? ಇಪ್ಪತ್ತು ಕೆ ಜಿ ಅದು ಎಷ್ಟು ಕೆ ಜಿ ಇತ್ತಂಗ?
ನಾರೇ ತಿಂತಿದ್ದವ್ರು ಏನದ ಹಾಂ
ಇಡುದಿಲ್ಲ, ಕಟ್ಟತ್ತ ಅದು.
ಇದು ಇಷ್ಟೇ ಎಷ್ಟು ಕೆ ಜಿ ಇತ್ತು?
ಇವು ದಾಗಿ ದಾಸಗ ಗಾನಿಗೆ ಏನು ದೌರಿಲ್ಲ.
ಅದಕ್ಕೆ ಜಾಸ್ತಿ ಆಯ್ತದ. ಗುಜ್ಜ ಕನೆ ಕ್ಯಾನ್ ಕಿತ್ಲೆ ಹತ್ತು ಮಾಡ. ಒಂದು ಕೆ ಜಿ ಇಪ್ಪತ್ತು, ಒಂದು can full ಇಪ್ಪತ್ತು ಹತ್ತ ಇಲ್ಲ ಎಷ್ಟತ್ತನ ಕಾಮಕ್ಕೋಸ್ಕರ ಚೆಕ್ ಮಾಡ್ತೀವಿ.
ಹ್ಞೂ
ಹದಿನೆಂಟು
ಹ್ಞೂ ಹತ್ತೊಂಬತ್ತು ಕೆ ಜಿ
ಹತ್ತೊಂಬತ್ತು ಕೆ ಜಿ ಮಾಡೋದು ಮೂವತ್ತು ಕೆ ಜಿ ಇತ್ತು. ಅಲ್ಲಿಗೆ ಪಟ್ಟು ಈಗ ಏನು ತೋರ್ಸ್ಕೊ ಅವ್ರು ಬಂದ್ರ ಅಂಬ್ರಲ್ಲ. ಅಲ್ಲಿ ಎಷ್ಟು ಹತ್ತ ಕಾಣಿಕೆ. ಅಯ್ಯೋ ದೇವ್ರೆ, ಈ ಇಂಜಿನ್ ಖರ್ಚು ಇದು ಮಾಡೋದು ಎಂಟು ಎಚ್ ಪಿ ಬೆಸ್ಟ್ ಅಮ್ಮಾಗಿತ್ತಪ್ಪ. ಆ ಎಣ್ಣೆ ಅಂತೂ ಹೊತ್ಕೊಂಡ್ರೆ ಈ ದೇವ್ರೆ, ನಾ ಎಣ್ಣೆ ತಪ್ಕೊಂಡು ದುಡ್ಡಿಲ್ಲ ಅಂತಿದ್ರಲ್ಲ, ಬೈತಿದ್ರಿ ಈ ನಮ್ದು ಗಮ್ಮತ್ತು ಹೋಗು. ಮತ್ತು ನಮ್ದು ಈ ಫಿಶಿಂಗ್ ಒಳ ಒಂದು ಓಣಿ ನಡ್ಸಿದ್ರಿ ಎಷ್ಟಪ್ಪ ಕಷ್ಟ ಮಾರ ಸಾಕೈತೆ. ते लूज करना पड़े ते ಒಂದು ಜಾಮ ಇರ್ತಿತ್ತು ಅದ್ರ.
ದುಬೈ ಲಾಗರ್ ಆಗ ಇದೆಂತ ವಿಡಿಯೋ ಮಾಡ್ಬೇಡ ಅಂತ ಕುಡಿವ.
ಮರಲ್ಲ ನಂಗೆ
ಅಲ್ಲ, ನೀನು ಅಲ್ಲಿ ಲಾಗ್ ಮಾಡ್ತೀಯಲ್ಲ, ಇಲ್ಲಿ ಏನು ಸರ್ ದುಬೈ ಲಾಗರ್ ಸರ್ ಎಷ್ಟು ದಿನ ತನಕ ಇಲ್ಲಿ ಎಲ್ಲಿದ್ದೀರಿ?
ಕಿಟ ಫೋಟೋ ಕೂಡ ಕಿಟ ನಮ್ಮಲ್ಲೆಲ್ಲ ಕೇಳ್ತಿದ್ರ ಮಿಸ್ಟರ್ ಕಾರ್ ಒಂದು ಮೀಟಾಕ್ ಮಾರ ಅಂತಿದ್ರು ನಮ್ಮ ದುಬೈಯಲ್ಲೆಲ್ಲ.
ಇಲ್ಲ ಇಲ್ಲ ಎಂದ ಯಾರು ಎಂತಂತೆ ಇಲ್ಲಿ ಅಷ್ಟಕ್ಕೆ ನಾನು ಬೆಳಿಲ್ಲ, ನಂಗೆ ಗೊತ್ತಿತ್ತ.
ಮತ್ತೆ ಫೇಮಸ್ ಫೇಮಸ್
ನೀನು ಈ ವಿಡಿಯೋಗೋಸ್ಕರ ಹಿಂಗೆಲ್ಲ ಹೇಳಬೇಡ, ನಾನು ನಿಂಗೆ ದುಡ್ಡು ಕೊಡ್ಲ ಅದೆಲ್ಲ ಹೇಳಂದ.
ಬೆಳೆಯೋದು
ಪೈಪ್ ಎಲ್ಲ ತಗೊಬಂದಿದ್ದ, ಪೈಪಿಂದಲೇ ಅದು ಇಂಜಿನ್ ಬೇಗ ಬಂದಿರ್ತೈತೆ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ಈಗ ತಗೊಬಂದಿದ್ದ.
ಅಂತೋಡಿ.
ಇದೇ ಇದೇ ಶಾಪಿಗೆ ಬಂದ ಹೋಗಿ ಇಲ್ಲೇ ನಾವೆಲ್ಲ ಇಂಜಿನ್ ಜೋಡಿ ಇಂಜಿನ್ ತಗೋಬ್ದ್ರು ಇಲ್ಲೇ ತಗೋ ಅಲ್ಲಿ ಬಾಸ್ ಇದೆ.
ಬಾಸ್ ಮಾತ್ರ ಸುಮ್ಮನೆ ಕೂತ್ಕೊಂಡು.
ಇದೇ ಪೈಪ್ ತಗೊಂಡು ಅದಕ್ಕೋಸ್ಕರ ಬಂದಿದ್ದು. ಇದು ಹೀಗೆ ದಪ್ಪಗೆ ಈತ ಹಾಗೆ ಒಂದು ಮರತಿ ಬಂದು ಹಾಪಂತ ಬಂತ. ಇದೊಂದು ಯಾವುದೋ ಹೊಸ ಜೋಡಿ ತಂದ್ರಪ್ಪ. ಯಾವ ಜೋಡಿ ಸರ್? ಸರ್ ಹೆದರ್ಕಂಡ್ರು. ಫೈನಲ್ ಟಚ್ ನಮ್ಮ ಅಣ್ಣ ದಿನೇಶ್ ಅಣ್ಣ. ಏ ನಿಮ್ಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.